ಬೆಂಗಳೂರು ಐತಿಹಾಸಿಕ ಕರಗ ವಿಜೃಂಭಣೆಯಿಂದ ನಡೆಯಿತು. ಚೈತ್ರ ಪೂರ್ಣಿಮೆ ಬೆಳದಿಂಗಳ ಬೆಳಕಲ್ಲಿ ಕರಗ ಶಕ್ತ್ಯೋತ್ಸವ ಜರುಗಿತು. ಐತಿಹಾಸಿಕ ಉತ್ಸವ ಕಣ್ತುಂಬಿಕೊಳ್ಳಲು ನೆರೆ ರಾಜ್ಯಗಳಿಂದಲೂ ಭಕ್ತ ಸಾಗರವೇ ಹರಿದು ಬಂದಿತ್ತು. ಬೆಳಕು ಹರಿದರೂ ಜನಸಾಗರ ತಗ್ಗಲಿಲ್ಲ. ದಿನ ಉರುಳಿದ್ರೂ ಭಕ್ತಿಯ ಘೋಷ ಅಂತ್ಯವಾಗಲಿಲ್ಲ. ಗೋವಿಂದ ಗೋವಿಂದ ಎನ್ನುತ್ತಾ ಕರಗ ಸಾಗುತ್ತಿದ್ರೆ ನೆರೆದಿದ್ದ ಜನಸಮೂಹ ಭಕ್ತಿಯಲ್ಲಿ ಮಿಂದೆದ್ದಿತ್ತು. ಶುದ್ಧ ಸಪ್ತಮಿಯಂದು ಐತಿಹಾಸಿಕ ಬೆಂಗಳೂರು ಕರಗ ಶಕ್ತ್ಯೋತ್ಸವ ಅದ್ಧೂರಿಯಾಗಿ ನಡೆಯಿತು. ಕಳೆದ ರಾತ್ರಿ 1 ಗಂಟೆ ಸುಮಾರಿಗೆ ಕರಗ ಶಕ್ತ್ಯೋತ್ಸವ ಮೆರವಣಿಗೆ ಆರಂಭವಾಯಿತು. ಧರ್ಮರಾಯ ದೇವಸ್ಥಾನದಲ್ಲಿ ಪೂಜೆಗಳೊಂದಿಗೆ ಶುರುವಾದಂತಹ ದ್ರೌಪದಮ್ಮನ ಕರಗ ಪೇಟೆ ಬೀದಿಗಳಲ್ಲಿ ಅದ್ಧೂರಿಯಾಗಿ ಸಾಗಿತು. ಕುಂಬಾರಪೇಟೆ ರಸ್ತೆಯಲ್ಲಿ ಸಾಗಿ ರಾಜಮಾರುಕಟ್ಟೆ ವೃತ್ತ, ಕೆಆರ್ ಮಾರ್ಕೆಟ್ ವೃತ್ತದ ಮೂಲಕ ಕೋಟೆ ಆಂಜನೇಯ ಸ್ವಾಮಿ ದೇಗುಲಕ್ಕೆ ತೆರಳಿ ಪೂಜೆ ಸ್ವೀಕರಿಸಲಾಯಿತು. ನಂತರ ಕಾಟನ್ಪೇಟೆ ಮೂಲಕ ಸಂಪ್ರದಾಯದಂತೆ ಮಸ್ತಾನ್ ಸಾಬ ದರ್ಗಾಗೂ ಕರಗ ತೆರಳಿತ್ತು. ದರ್ಗಾದಿಂದ ಬಳೆಪೇಟೆ ವೃತ್ತದ ಮೂಲಕ ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಪೂಜೆ ಸ್ವೀಕರಿಸಿ ಮುಂಜಾನೆ 5:45 ಹೊತ್ತಿಗೆ ದ್ರೌಪದಮ್ಮನ ಕರಗ ಧರ್ಮರಾಯ ಸ್ವಾಮಿ ದೇಗುಲಕ್ಕೆ ಮರಳಿತು.
ಈ ಸಲ ಈ ಥರ ಮೊದಲು ಥರ ಈ ಥರ ಇಲ್ಲ. ಇವಾಗ ಮೊದಲು ತುಂಬ ಬೇಗನೆ ಆಗ್ತಿತ್ತು ದರ್ಶನ, ಬಟ್ ಇವಾಗ ತುಂಬಾ ಕಷ್ಟ ಆಯಿತು. ಈ ಥರ ಇರುತ್ತೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ತುಂಬ ಕಷ್ಟ ಆಯಿತು, ಬಟ್ ದರ್ಶನ ಚೆನ್ನಾಗಾಯಿತು, ಅದಂತೂ ತುಂಬ ಖುಷಿ.
ದ್ರೌಪದಮ್ಮನ ಕರಗ ಕಣ್ತುಂಬಿಕೊಳ್ಳಲು ಭಕ್ತ ಸಾಗರವೇ ಹರಿದಿತ್ತು. ಇಡೀ ರಾತ್ರಿ ಕರಗವನ್ನ ಭಕ್ತರು ಕಣ್ತುಂಬಿಕೊಂಡ್ರು. ಸಿಲಿಕಾನ್ ಸಿಟಿಯಲ್ಲಿ ಜಾತ್ರೆಯ ಖುಷಿ ಅನುಭವಿಸಿದ್ರು. ಪೂರ್ಣಿಮಾ, TV9, Bengaluru.